AI ಅಥವಾ Artificial intelligence ನಮ್ಮ ಜಗತ್ತನ್ನೇ ಬದಲಾಯಿಸುವ ಅದ್ಭುತ ಸಾಮರ್ಥ್ಯವನ್ನ ಇದು ಹೊಂದಿದೆ. ಆರೋಗ್ಯ ಕ್ಷೇತ್ರದಲ್ಲಿ ಕ್ರಾಂತಿಕಾರಿ ಬದಲಾವಣೆ ತರುವುದು, ಶಿಕ್ಷಣ, ಡಿಜಿಟಲ್ ಪಾವತಿಗಳು, ವಂಚನೆ ಪತ್ತೆ, ಸಾಮಾನ್ಯ ಮನುಷ್ಯನಿಗೆ ಮಾಡಲು ಕಷ್ಟಕರವಾದ ಇತರ ಅನೇಕ ಕಾರ್ಯಗಳನ್ನು ಕಣ್ಣು ಮಿಟುಕಿಸುವಷ್ಟರಲ್ಲಿ ಮಾಡಬಹುದಾದ ಸಾಮರ್ಥ್ಯ AIಗಿದೆ. ಆದರೆ AI ಮುಂದುವರೆದಂತೆ ಅದರಿಂದಾಗುವ ಅಪಾಯಗಳು ಕೂಡ ಹೆಚ್ಚಾಗುತ್ತವೆ. ಈ ತಂತ್ರಜ್ಞಾನದ ಅಪಾಯಗಳನ್ನು ನಿಯಂತ್ರಿಸಲು ಅನೇಕ ತಜ್ಞರು ತಕ್ಷಣದ ನಿಯಮಗಳಿಗೆ ಕರೆ ನೀಡುತ್ತಿದ್ದಾರೆ. ಫ್ಲೆಮಿಷ್ ಕಲಾವಿದ ಮತ್ತು ರಾಜತಾಂತ್ರಿಕ ಪೀಟರ್ ಪಾಲ್, ನೆದರ್ಲ್ಯಾಂಡ್ಸ್ನ ರಾಡ್ಬೌಡ್ ವಿಶ್ವವಿದ್ಯಾಲಯದ ಅಂತಾರಾಷ್ಟ್ರೀಯ ಸಂಬಂಧಗಳ ಪ್ರಾಧ್ಯಾಪಕ ವರ್ಬೀಕ್, ಸುಂದರ್ ಪಿಚೈ ಮತ್ತು AIಯ CEO ಇವರೆಲ್ಲರೂ AIಯ ಅನಿಯಂತ್ರಿತ ಅಭಿವೃದ್ಧಿಯ ಬಗ್ಗೆ ಕಳವಳ ವ್ಯಕ್ತಪಡಿಸಿದ್ದಾರೆ. ತತ್ವಶಾಸ್ತ್ರದ ಪ್ರಾಧ್ಯಾಪಕರಾದ ವರ್ಬೀಕ್ ಅವರು AI ವಿವಿಧ ಕ್ಷೇತ್ರಗಳಲ್ಲಿ ವೇಗವಾಗಿ ಹರಡುತ್ತಿರುವಂತೆಯೇ ಅದು ಹೊಸ ಬೆದರಿಕೆಗಳನ್ನು ತಂದೊಡ್ಡುತ್ತಿದೆ ಎಂದು ಒತ್ತಿ ಹೇಳಿದರು. ಇದಲ್ಲದೆ ಇತ್ತೀಚಿನ ದಿನಗಳಲ್ಲಿ AI ಬಳಕೆ ಹೆಚ್ಚಿದೆ. ಹಾಲಿವುಡ್ ಚಿತ್ರಗಳಲ್ಲಿ ಫೈಟ್ ಸೀನ್ ಇರಲಿ ಅಥವಾ ಸಾಹಸ ದೃಶ್ಯಗಳಿರಲಿ, ಬಹುತೇಕ AIಯಿಂದಲೇ ಮಾಡಲಾಗುತ್ತಿದೆ. ಏತನ್ಮಧ್ಯೆ 2023ರಲ್ಲಿ ಹಾಲಿವುಡ್ ಬರಹಗಾರರು AI ವಿರುದ್ಧ ನಡೆದ ಹೋರಾಟದಲ್ಲಿ ದೊಡ್ಡ ಗೆಲುವು ಸಾಧಿಸಿದ್ದರು. ಈ ಉದಾಹರಣೆಗಳು ಅನಿಯಂತ್ರಿತ AI ಮಾನವನ ಸೃಜನಶೀಲತೆ ಮತ್ತು ಉದ್ಯೋಗ ಭದ್ರತೆಯನ್ನು ಹಾಳು ಮಾಡುತ್ತದೆ ಎಂಬ ಭಯವನ್ನು ಪ್ರತಿಬಿಂಬಿಸುತ್ತವೆ. Open AI CEO Sam Altman US Senate ನ್ಯಾಯಾಂಗ ಸಮಿತಿಯ ಮುಂದೆ ತಮ್ಮ ಕಳವಳವನ್ನು ವ್ಯಕ್ತಪಡಿಸಿದರು. ಮುಂದುವರಿದ AI ಯೋಜನೆಗಳ ಪರವಾನಗಿಯನ್ನು ಮೇಲ್ವಿಚಾರಣೆ ಮಾಡಲು ವಿಶೇಷ ಏಜೆನ್ಸಿಗೆ ಸಲಹೆ ನೀಡಿದರು. ಸರಿಯಾದ ಮೇಲ್ವಿಚಾರಣೆಯಿಲ್ಲದಿದ್ದರೆ AI ನಿಯಂತ್ರಣ ಮೀರಿ ಹೋಗಬಹುದು ಮತ್ತು ಹಾಗಾಗಿ ಸುರಕ್ಷತಾ ಮಾನದಂಡಗಳನ್ನು ಕಟ್ಟುನಿಟ್ಟಾಗಿ ಜಾರಿಗೊಳಿಸಬೇಕು ಎಂದು ಆಲ್ಟ್ಮ್ಯಾನ್ ಸ್ಪಷ್ಟ ಸಂದೇಶ ನೀಡಿದ್ದರು. ಈ ಕರೆಗೆ ಮೈಕ್ರೋಸಾಫ್ಟ್ ಅಧ್ಯಕ್ಷ ಬ್ರಾಡ್ ಸ್ಮಿತ್ ಕೂಡ ದನಿಗೂಡಿಸಿದ್ದಾರೆ. ಅವರು ಸರ್ಕಾರದ ತ್ವರಿತ ಕ್ರಮದ ಅಗತ್ಯವನ್ನು ಒತ್ತಿ ಹೇಳಿದ್ದಾರೆ. AI ಕುರಿತಾಗಿ ಬಲವಾದ ನಿಯಂತ್ರಣ ಚೌಕಟ್ಟನ್ನು ರಚಿಸಲು ಸರ್ಕಾರಗಳು ಕ್ರಮಗಳನ್ನು ತೆಗೆದುಕೊಳ್ಳುವ ಅನಿವಾರ್ಯತೆ ಇದೆ.